ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಪರಭಾರೆ ಮಾಡುವಂಥದ್ದು, ವಕ್ಫಿಗೆ ಬರ್ಕೊಡುವಂತಹ ಪ್ರಕ್ರಿಯೆ ಮುಂದುವರಿತು. ಇದರ ಪರಿಣಾಮವಾಗಿ ಇವತ್ತು ಹೇಗಾಗಿದೆ ಅಂತಂದರೆ, ಮೈಸೂರು ತಾಲೂಕಲ್ಲಿ, ಮೈಸೂರು ಸಿಟಿ ಬಿಟ್ಟಿದ್ದೀವಿ, ಮೈಸೂರು ಸಿಟಿದು ಡಾಕ್ಯುಮೆಂಟನ್ನು ಕೂಡ ಕೊಡ್ತೀವಿ ನಿಮಗೆ. ಮೈಸೂರು ತಾಲೂಕಿನಲ್ಲಿ ನಲವತ್ತ್ನಾಲ್ಕು ಎಕರೆ ಇಪ್ಪತ್ತೈದು ಗುಂಟೆ, ನಿಮಗೆ ಒಂದು ಕಾಪಿನೂ ಕೂಡ ಕೊಡ್ತೀವಿ. ನಲವತ್ನಾಲ್ಕು ಎಕರೆ ಇಪ್ಪತ್ತೈದು ಗುಂಟೆನ ಕೊಟ್ಟಿದ್ದಾರೆ. ವಿತ್ ಸರ್ವೆ ನಂಬರ್ ಬರೆದಿದ್ದೀವಿ ನೋಡಿ. ಇಲ್ಲಿ ಇದ್ರೊಳಗಡೆ ಇಲ್ವಾಲ ಎಷ್ಟಿದೆ, ಇಲ್ವಾಲದಲ್ಲಿ ಮೊನ್ನೆ ಒಂದು ಸ್ಕೂಲದನ್ನು ಕೂಡ ಆರ್ ಟಿ ಸಿ ಹಾಕಿದ್ದು ನಾವು. ಸಿಂಧುವಳ್ಳಿನಲ್ಲಿ ಎಷ್ಟಿದೆ, ಜಯಪುರದಲ್ಲಿ ಎಷ್ಟಿದೆ, ವಾಜಮಂಗಲದಲ್ಲಿ ಎಷ್ಟಿದೆ, ನಾಗನಹಳ್ಳಿ ಎಷ್ಟಿದೆ, ಶೆಟ್ಟಿಹಳ್ಳಿ, ದೊಡ್ಡಕಾಟೂರು, ವರುಣ ಇಲ್ಲಿ ಸೇರಿದ ವರು ಅದ್ರ ಜೊತೆಗೆ ಮರೂರು, ಕಟ್ಟೆಮಳ್ಳು, ಇದು ಸಾರಿ ವರುಣ, ಇಲ್ಲಿವರೆಗೂ ನಲವತ್ನಾಲ್ಕು ಎಕರೆ ಇಪ್ಪತ್ತೈದು ಗುಂಟೆ ಜಮೀನನ್ನು ಅವರು ಆಲ್ರೆಡಿ ಪರಭಾರೆ ಮಾಡಿದ್ದಾರೆ, ಯುವ ಫಾಸ್ಟಿಗೆ ಕೊಟ್ಟಿದ್ದಾರೆ. ಹಾಗೆ ಹುಣಸೂರು ತಾಲೂಕಿನಲ್ಲಿ ಮರೂರು, ಕಟ್ಟೆಮಳವಾಡಿನಲ್ಲೂ ಸೇರಿ ಹದಿನಾಲ್ಕು ಎಕರೆ ಹದಿನಾರು ಎಕರೆ ಮೂವತ್ತ್ನಾಲ್ಕು ಗುಂಟೆ ಸೇರಿದಂತೆ ಹುಣಸೂರು ತಾಲೂಕಿನಲ್ಲಿ ಐವತ್ತೈದು ಎಕರೆ ಮೂವತ್ತಾರು ಗುಂಟೆನ ಕೊಟ್ಟಿದ್ದಾರೆ.
ಇದು ಯಾವಾಗ ಕೊಟ್ಟಿರೋದು?
ಇದು ಈ ಈಗ ಎರಡು ಸಾವಿರದ ಹದಿನಾರರ ನಂತರ ಹುಣಸೂರು ಪಿರಿಯಾಪಟ್ಟಣದಲ್ಲಿ ಮೂವತ್ತೆರಡು ಎಕರೆ ಇಪ್ಪತ್ತೊಂದು ಗುಂಟೆನ ಕೊಟ್ಟಿದ್ದಾರೆ. ಹೆಚ್ ಡಿ ಕೋಟೆ ತಾಲೂಕಿನಲ್ಲಿ ಹೈಯೆಸ್ಟ್ ತೊಂಬತ್ತೇಳು ಎಕರೆ ಹತ್ತು ಗುಂಟೆನ ಕೊಟ್ಟಿದ್ದಾರೆ. ನರಸೀಪುರ ತಾಲೂಕಿನಲ್ಲಿ ನೂರ ಹದಿಮೂರು ಎಕರೆ ಕೊಟ್ಟಿದ್ದಾರೆ. ನೂರ ಹದಿಮೂರು ಎಕರೆ ಇಪ್ಪತ್ತ್ಮೂರು ಗುಂಟೆ ಇದೆ. ಇಡೀ ಮೈಸೂರು ತಾ ಜಿಲ್ಲೆನಲ್ಲಿ ಅತಿ ಹೆಚ್ಚು ಕೊಟ್ಟಿರೋದು ನರಸೀಪುರ ತಾಲೂಕಿನಲ್ಲಿ. ಇದರೊಳಗಡೆ ಎಲ್ಲ ಇದು ರಂಗಸಮುದ್ರ ಇದೆ, ಅಲ್ಲೊಂದು ವಿಜಾಪುರ ಅಂತಿದೆ, ದೊಡ್ಡ ಹೆಬ್ಬಾಗಿಲಿದೆ, ಜೋಡಿ ಬುಡ್ಡನಹಳ್ಳಿ ಇದೆ, ನರಿ ನರಿಪುರ ಇದೆ, ಅಂಕನಹಳ್ಳಿ ಇದೆ, ಗ ಗರ್ಗೇಶ್ವರಿ ಇದೆ, ತಲಕಾಡು ಇದೆ, ಸೋಸಲೆ ಇದೆ, ಅದು ಟಿ ನರಸೀಪುರ ಸಿಟಿನೂ ಕೂಡ ಇದೆ ಸುಮಾರು. ಅದ್ರ ಜೊತೆಗೆ ಮಾವಿನಹಳ್ಳಿ ಇದೆ, ಚಿತ್ರಹಳ್ಳಿ ಇದೆ, ಸೋಮನಾಥಪುರ ಇದೆ, ಬನ್ನೂರು ಇದೆ. ಹೀಗೆ ನೂರ ಹದಿಮೂರು ಎಕರೆ ಇಪ್ಪತ್ತ್ಮೂರು ಗುಂಟೆನ ಕೊಟ್ಟಿದ್ದಾರೆ. ಹಾಗೆ ಮೈಸೂರು ಜಿಲ್ಲೆನಲ್ಲೇ ಕೆ ಆರ್ ನಗರ ತಾಲೂಕಿನಲ್ಲಿ ಅಲ್ಲಿ ಒಟ್ಟು ತೊಂಬತ್ತೊಂಬತ್ತು ಎಕರೆ ಇಪ್ಪತ್ತೊಂದು ಗುಂಟೆ ಕೊಟ್ಟಿದ್ದಾರೆ. ನಿಮಗೆ ಸರ್ವೆ ನಂಬರ್ ಕೊಡ್ತೀವಿ, ನೀವು ಸರ್ವೆ ನಂಬರ್ನ ಹಾಕಿದ ಕೂಡಲೇ ಈ ಭೂಮಿ ಯಾರಿಗೆ ಹೋಗಿದೆ ಅನ್ನೋದು ನೀವೇ ಹುಡುಕಿ ತೆಗಿಬೋದು.
ಸರ್, ಟೋಟಲ್ ಡಿಸ್ಟಿಕಲ್ಲಿ ಎಷ್ಟಿದೆ ಸರ್? ಎಷ್ಟು ಎಕರೆ?
ಡಿಸ್ಟಿಕ್ಕಲ್ಲಿ ನಾನ್ನೂರ ನಲವತ್ತ್ಮೂರು ಎಕರೆ, ಮೈಸೂರು ಡಿಸ್ಟಿಕ್ಕಲ್ಲಿ ನಾನ್ನೂರ ನಲವತ್ತ್ಮೂರು ಎಕರೆ.
ಮೈಸೂರು ಡಿಸ್ಟಿಕ್.
ಅದಾದ ನಂತರ ನಂಜನಗೂಡು ತಾಲೂಕಿನಲ್ಲಿ ಐವತ್ತ್ಮೂರು ಎಕರೆ ಇಪ್ಪತ್ತೈದು ಗುಂಟೆ ಕೊಟ್ಟಿದ್ದಾರೆ. ಅದಾದ ನಂತರ ಚಾಮರಾಜನಗರ ಜಿಲ್ಲೆಗೆ ಹೋಗೋಣ. ಚಾಮರಾಜನಗರ ಜಿಲ್ಲೆಯಲ್ಲಿ ಚಾಮರಾಜನಗರ ತಾಲೂಕು, ಅದರಲ್ಲಿ ಇಪ್ಪತ್ತೊಂದು ಎಕರೆ ಎರಡು ಗುಂಟೆ ಕೊಟ್ಟಿದ್ದಾರೆ. ಹಾಗೆ ಗುಂಡ್ಲುಪೇಟೆನಲ್ಲಿ ಇಪ್ಪತ್ತೆರಡು ಎಕರೆ ಹನ್ನೆರಡು ಗುಂಟೆ ಕೊಟ್ಟಿದ್ದಾರೆ. ಆನಂತರ ಕೊಳ್ಳೇಗಾಲದಲ್ಲಿ ನೂರ ಹದಿನೇಳು ಎಕರೆ ಇಪ್ಪತ್ತ್ಮೂರು ಗುಂಟೆ ಕೊಟ್ಟಿದ್ದಾರೆ. ಯಳಂದೂರಿನಲ್ಲಿ ಹನ್ನೊಂದು ಎಕರೆ ಐದು ಗುಂಟೆ ಕೊಟ್ಟಿದ್ದಾರೆ. ಇದಿಷ್ಟು ಒಟ್ಟು ಮೈಸೂರು ಜಿಲ್ಲೆನಲ್ಲಿ ಮೈ ನೂ ನಾನ್ನೂರ ನಲವತ್ತ್ಮೂರು ಎಕರೆ ಮೂವತ್ತೇಳು ಗುಂಟೆ ಕೊಟ್ಟಿದ್ದಾರೆ. ಚಾಮರಾಜನಗರ ಜಿಲ್ಲೆಯಲ್ಲಿ ನೂರ ಎಪ್ಪತ್ತೈದು ಎಕರೆ ಎರಡು ಗುಂಟೆ ಜಾಗ ಕೊಟ್ಟಿದ್ದಾರೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.